ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my another vlog. ಈ ವ್ಲಾಗಲ್ಲಿ ನಾನು ಬ್ಲೌಸ್ ಪೀಸ್ನ ಯೂಸ್ ಮಾಡಿಬಿಟ್ಟು ವರಮಹಾಲಕ್ಷ್ಮಿಗೆ ಹೇಗೆ ಸೀರೆ ಉಡ್ಸೋದು ಅಂತ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಮಣೆ ತಗೋಬೇಕು. ಈ ಮಣೆ ಮೇಲೇ ಒಂದು ಬಟ್ಟೆನ ಹಾಸ್ಕೋಬೇಕು. ನೀವು ಕಳಶ ಎಲ್ಲ ಉಡ್ಬೇಕಾದ್ರೆ ಬೇರೆ ಪ್ರೊಸೀಜರ್ ಇರುತ್ತೆ. ಜಸ್ಟ್ ನಾನು ನಿಮಗೆ ಸ್ಯಾಂಪಲಿಗೆ ತೋರ್ಸೋಕ್ಕೆ ಈ ಥರ ಮಾಡ್ತಾಯಿದ್ದೀನಿ. ಇದ್ರ ಮೇಲೆ ಒಂದು ಚೆಂಬನ್ನು ಇಡಬೇಕು. ನೀವು ಇದಕ್ಕೆ ಬಿಂದಿಗೆ ಇಟ್ಬಿಟ್ಟು ಉಡ್ಸೋಕ್ಕಾಗಲ್ಲ. ಬಿಂದಿಗೆ ಇಟ್ಟು ಉಡ್ಸೋಕ್ಕೋದ್ರೆ ಅದು ತುಂಬ ದೊಡ್ಡದಾಗೋದ್ರಿಂದ ಅದು ಕವರ್ ಆಗಲ್ಲ. ನೆಕ್ಸ್ಟು ಈ ಥರ ಒಂದು ಬ್ಲೌಸ್ ಪೀಸ್ನ ತೊಗೋಬೇಕು. ಬ್ಲೌಸ್ ಪೀಸ್ನ ಫಸ್ಟು ನಾವು ನೆರಿಗೆ ಮಾಡ್ಕೊಳ್ಳೋಣ. ಫುಲ್ಲು ಅಳ್ಕೊಂಬಿಟ್ಟು ಪುಟ್ಟದಾಗಿ ನೆರಿಗೆ ಮಾಡ್ಕೊಳ್ಳೋಣ. ಬ್ಲೌಸ್ ಪೀಸ್ ತುಂಬ ದೊಡ್ಡದಿರೋದಿಲ್ವಲ್ಲ, ಹಾಗಾಗಿ ಪುಟ್ಟ ಪುಟ್ಟ ನೆರಿಗೆಗಳನ್ನ ಮಾಡ್ಕೋಬೇಕಾಗತ್ತೆ. ಈ ಥರ ನೆರಿಗೆಗಳನ್ನ ಮಾಡಿಕೊಂಡು ಅದನ್ನು ಸರಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಹೇಗೆ ಸರಿ ಮಾಡ್ಕೋತಾ ಇದ್ದೀನಿ ಅಂದರೆ, ಎರಡು ಕಡೆನೂ ಎಷ್ಟು ನೆರಿಗೆಗಳು ಬಂದಿತ್ತು ಅಷ್ಟನ್ನು ತಗೊಂಡು ಫೋಲ್ಡ್ ಮಾಡಿಕೊಂಡು ಸರಿ ಮಾಡ್ಕೋತಾ ಇದ್ದೀನಿ. ಹೀಗೆ ಎರಡೂ ಕಡೆ ಸರಿ ಮಾಡ್ಕೊಂಡಾದಮೇಲೆ ಈಕ್ವಲ್ ಆಗಿರಬೇಕು ಪ್ಲೇಟಿಂಗ್ಸು. ಪ್ಲೇಟಿಂಗ್ಸ್ ಈಕ್ವಲ್ ಆಗಿದ್ದಷ್ಟು ಕೂಡ ಕಳಶ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿನೇ ಈಕ್ವಲ್ ಪ್ಲೇಟಿಂಗ್ಸ್ನ ಮಾಡಿಕೊಂಡು ಹೀಗೆ ಎರಡೂ ಕಡೆಯಿಂದ ಹಿಡ್ಕೊಂಡು ಹೀಗೆ ಚೆಂಬಿನ ಸುತ್ತ ಹೀಗೆ ಸುತ್ಕೋಬೇಕು. ಈ ಥರ ಸುತ್ತಕೊಂಡು ಮತ್ತೆ ಪ್ಲೇಟಿಂಗ್ಸ್ನ ಸರಿ ಮಾಡ್ಕೋತಾ ಹೋಗಬೇಕು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಎರಡೂ ಕಡೆನೂ ಸಮವಾಗಿ ತಗೊಂಡು ಅದನ್ನು ಸರಿ ಮಾಡಿಕೊಂಡು ಮಿಡಲ್ ಪೋರ್ಷನ್ನಿಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದನ್ನು ಹಿಡ್ಕೊಂಡಾದಮೇಲೆ ಕೆಳಗಡೆ ನೆರಿಗೆ ಕೂಡ ಸರಿ ಮಾಡಿಕೊಂಡು ಒಂದು ಸೇಫ್ಟಿ ಪಿನ್ನ ತಗೊಂಡು ಒಳಗಡೆಯಿಂದ ಸೇರಿಸಿ ಪಿನ್ ಹಾಕಬೇಕು. ಯಾಕಂತಂದರೆ ಅದು ಕತ್ತಿನ ಭಾಗದಲ್ಲಿ ಏನು ಕಳಶದ ಕತ್ತಿನ ಭಾಗ ಇರುತ್ತೆ ಅಲ್ಲಿಗೆ ಸೆಕ್ಯೂರಾಗಿ ಕೂತ್ಕೋಬೇಕಾಗಿರೋದ್ರಿಂದ ಅಲ್ಲಿಗೆ ನಾನು ನಿಮಗೆ ತೋರಿಸ್ತಾ ಇರೋ ಥರ ಲಾಕ್ ಮಾಡಿ ಪಿನ್ ಮಾಡಬೇಕು. ಆ ಥರ ಪಿನ್ ಮಾಡಿ ಆದಮೇಲೆ ಮತ್ತೆ ಅದೇ ಪೊಸಿಷನಲ್ಲಿ ಕಳಶದ ಮೇಲೆ ಕೂರಿಸ್ಬೇಕು. ಇವಾಗ ನಾವು ಅದನ್ನು ಕಳಶದ ಮೇಲೆ ಇಟ್ಟಾದಮೇಲೆ ಈ ಕಡೆ ಪ್ಲೇಟಿಂಗ್ಸ್ನ ಮತ್ತೆ ಸರಿ ಮಾಡ್ಕೊಳ್ಳೋಣ. ಇವಾಗ ಈ ಕೆಳಗಡೆ ಪೋರ್ಷನ್ ಏನು ನೆರಿಗೆ ಪೋರ್ಷನ್ ಅಂತ ಬರುತ್ತೆ, ಆ ನೆರಿಗೆ ಪೋರ್ಷನ್ನ ನೀಟಾಗಿ ಜೋಡಿಸ್ಕೊಳ್ಳೋಣ. ಈಗ ನೋಡ್ತಾ ಇರ್ಬೋದು ನೀಟಾಗಿ ಎಷ್ಟು ನೀಟಾಗಿ ಸೆರಗ ನೆರಿಗೆ ಪೋರ್ಷನ್ನು ಕಾಣಿಸ್ತಾ ಇದೆ ಅಂತಂದ್ಬಿಟ್ಟು. ಅದಾದಮೇಲೆ ನಾವು ಏನು ಕಳಶನ ಇಡೋಕ್ಕೆ ತೆಂಗಿನಕಾಯಿ ಮತ್ತು ಮುಖವಾಡ ಏನು ಹಾಕ್ಕೊಂಡಿರ್ತೀವಿ ಅದನ್ನು ಇಡಬೇಕು. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇಟ್ಬಿಟ್ಟು ಮತ್ತೊಂದು ಸಲ ನೆರಿಗೆಗಳನ್ನೆಲ್ಲ ಸರಿ ಮಾಡ್ಕೋತಾ ಇದ್ದೀನಿ. ನಾವು ನೆರಿಗೆಗಳನ್ನ ಪದೇ ಪದೇ ಸರಿ ಮಾಡ್ತಾ ಇರಬೇಕಾಗತ್ತೆ. ಯಾಕಂತಂತಂದರೆ ಅದು ಹಿಂದೆ ಮುಂದೆ ಹೋಗೋ ಚಾನ್ಸಸ್ಸು ಇರುತ್ತೆ. ಯಾಕಂದರೆ ನಾವು ಕೈ ಆಡಿಸ್ತಾ ಇರ್ತೀವಲ್ವಾ, ಸೊ ಹಾಗಾಗಿ ಹಿಂದೆ ಮುಂದೆ ಹೋಗೋ ಚಾನ್ಸಸ್ ಇರುತ್ತೆ. ಇದೆಲ್ಲ ಆದಮೇಲೆ ನಾವಿವಾಗ ವರಮಹಾಲಕ್ಷ್ಮಿಗೆ ನಾವೇನು ಸರಗಳನ್ನ ಎತ್ತಿಟ್ಕೊಂಡಿರ್ತೀವಿ ಅದನ್ನು ಹಾಕಿ ಅಲಂಕಾರನ ಶುರು ಮಾಡೋಣ. ಈ ಥರ ಅಲಂಕಾರ ಮಾಡಿದ್ರೆ ವರಮಹಾಲಕ್ಷ್ಮಿ ತುಂಬ ಚೆನ್ನಾಗಿ ಕಾಣಿಸ್ತಾಳೆ. ನಿಮಗೆ ಗೊತ್ತಿರಬಹುದು, ಲಕ್ಷ್ಮಿ ಅಲಂಕಾರ ಪ್ರಿಯೆ. ಹಾಗಾಗಿ ನಾವು ಅವಳಿಗೆ ಲಕ್ಷ ಸರಗಳನ್ನ ಕೆಲವೊಬ್ಬರು ಚಿನ್ನದ ಸರನೇ ಹಾಕ್ತಾರೆ, ಕೆಲವೊಬ್ಬರು ಚಿನ್ನದ ಸರ ಹಾಕಲ್ಲ. ಲಕ್ಷ್ಮಿಗೆ ಅಂತಲೇ ಒಂದು ಜೊತೆ ಒನ್ ಗ್ರಾಮ್ ಗೋಲ್ಡ್ ಅಂತ ಏನು ಹೇಳ್ತೀವಿ ಅದರ ಸೆಟ್ನ ಎತ್ತಿಟ್ಕೊಂಡಿರ್ತಾರೆ. ನಾನು ಕೂಡ ಅದೇ ಥರ ಮಾಡ್ತೀನಿ. ಇದನ್ನು ನಾನು ಲಕ್ಷ್ಮಿಗೆ ಅಂತಲೇ ತೊಗೊಂಬಂದಿದ್ದಾಗಿತ್ತು. ಸೊ ಅದನ್ನು ಯಾವಾಗಲೂ ವರ್ಷ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೆ ಹಾಕಿಬಿಟ್ಟು ಅಲಂಕಾರನ ಮಾಡ್ತೀನಿ. ಈ ಥರ ನಿಮಗೆ ಅಲ್ಲಿ ಮಧ್ಯದಲ್ಲಿ ಬಿಂದಿಗೆ ಕಾಣಿಸ್ತಿದೆ ಅಂತಂದರೆ ಅದನ್ನು ಡಾಲರ್ ಅದೇನು ದೊಡ್ಡದಾಗಿ ಪೆಂಡೆಂಟ್ ಏನಿದೆ ಅದರಲ್ಲಿ ಕವರ್ ಮಾಡಬಹುದು. ನಾನು ನೀವಿಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಾನು ಸರನ ಹಾಕಿಬಿಟ್ಟು ಎಲ್ಲಿ ಏನಾದರೂ ಗ್ಯಾಪ್ ಕಾಣಿಸ್ತಾ ಇದೆಯಾ, ಅದನ್ನೇನಾದರೂ ಇತ್ತು ಅಂತಂದರೆ ಅದನ್ನು ಅದೇ ದೊಡ್ಡ ಸರದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಇದರಿಂದ ನಾವು ಮಧ್ಯದಲ್ಲಿ ಏನಾದರೂ ಗ್ಯಾಪ್ ಬಿಟ್ಟಿದ್ರೂ ಕೂಡ ಕಾಣಲ್ಲ, ವರಮಹಾಲಕ್ಷ್ಮಿ ಫೋಟೋಗೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಯಾರ್ಯಾರಿಗೆ ಸೀರೆಯನ್ನು ಯೂಸ್ ಮಾಡಿಬಿಟ್ಟು ಬಿಂದಿಗೆಗೆ ಸೀರೆ ಉಡ್ಸೋದು ಕಷ್ಟ ಅಂತ ಅನಿಸುತ್ತೋ ಅವರೆಲ್ಲ ಈ ಈಸಿ ಮೆಥಡ್ನ ಯೂಸ್ ಮಾಡ್ಕೋಬಹುದು. ಹಾಗೆಯೇ ಇದಕ್ಕೆ ಪಕ್ಕದಲ್ಲಿ ಹಾಗೆಯೇ ಬ್ಯಾಂಗಲ್ನ ಇಡ್ತಾ ಇದ್ದೀನಿ. ಯಾಕಂತಂದರೆ ವರಮಹಾಲಕ್ಷ್ಮಿ ಅಂತಂದರೆ ಬ್ಯಾಂಗಲ್ ತುಂಬ ಇಂಪಾರ್ಟೆಂಟ್ ಅಲ್ವಾ. ಈ ಈಸಿ ಮೆಥಡು ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ಥರ ವೀಡಿಯೋನ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, take care, thanks for watching, see you in my next vlog.